ನಯನ ನಯನ ನನ್ನಯನ ಬಂದಣ್ಣ. ಅಯ್ಯೋ ನಾಚಿಕೆ ನೋಡು, ತುಂಬಾ ನಾಚ್ಕೊಂತಾವಳೆ. ಅಬ್ಬಬ್ಬಬ್ಬ ಕಳ್ಳಿ ಕಣೆ ನೀನು.
ಹ್ಮ್
ಇದು ಹಸುದ ಒಂಟೆದ? ಅಯ್ಯೋ ನಾಚಿಕೆ ನೋಡು, ಏನು ಗೊತ್ತಿಲ್ಲ ಪಾಪಚ್ಚಿ. ಓ ಓಕೆ, ದೀರ್ಘಕಾಲ ಶೃಂಗಾರ ಸುಮಂಗಲಿ ಭವ. ಆ ಓಂ ನಮ ನಮ ನಮ. ಹತ್ರ ಬಾ ಹತ್ರ ಬಾ ಹತ್ರ ಬಾ. ಅದು ಒಂದ್ ನಿಮಿಷ. ಹಾನು ಅಲ್ಲ ಚಿಕ್ ದ್ರಾಕ್ಷಿ ಬಾಯಿಗೆ ಹಾಕೊಂಬಿಟ್ಟು ಅಲ್ಲಿ ನೋಡಿ, ಆ ನಮ್ಮ ಮನೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಡು.
ಆ ಹ್ಮ್
ಹ್ಮ್.
ಹಾ, ಯಾರಿವಳು?
ಏ ಅವರು ನನಗೆ ಶೃಂಗಾರ ವಿದ್ಯೆಯನ್ನು ಹೇಳಿಕೊಟ್ಟ ನನ್ನ ಗುರುಣಿ.
ಛೀ, ನಾಚಿಕೆ ಆಗಲ್ವಾ?
ಯಾಕೆ
ಇಂಥವ್ರ ಹತ್ರ ಯಾರಾದ್ರೂ ಹೋಗ್ತಾರಾ?
ಯಾಕೆ ಹೋಗ್ಬಾರ್ದು? ಹಲೋ, ಡ್ರೈವಿಂಗ್ ಕಲಿಬೇಕು ಅಂದ್ರೆ ಡ್ರೈವಿಂಗ್ ಸ್ಕೂಲ್ಗೆ ಹೋಗಲ್ವಾ? ಅದೇ ತರ ಯಾವುದೇ ವಿದ್ಯೆ ಕಲಿಬೇಕು ಅಂದ್ರೆ ಒಬ್ಬ ಗುರುಗಳು ಬೇಕು. ಇವರು ನನಗೆ ಶೃಂಗಾರ ವಿದ್ಯೆಯನ್ನು ಕಲಿಸಿಕೊಟ್ಟ ಗುರುಣಿ ಕಣೆ.
ಛೀ, ನೀವಿಂಥವ್ರು ಅಂತ ಗೊತ್ತಿದ್ರೆ ನಾನು ನಿಮ್ಮನ್ ಮದ್ವೆನೇ ಆಗ್ತಿರ್ಲಿಲ್ಲ.
ಅಯ್ಯೋ ಲೇ, ಯಾಕೆ ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂತ ಚಿನ್ನ ಮರಿ?
ಬಿಡ್ರಿ ಬಿಡ್ರಿ,
ಅಯ್ಯೋ ಲೇ, ಬಾಯ್ ಹೇಳ್ತೀನಿ,
ಛೀ ಬಿಡಿ, ಮುಟ್ಟಿದ್ರೆ ಸರಿ ಇರಲ್ಲ ನೋಡಿ.
ನಿನ್ಗೆ ಗೊತ್ತಾಗಲ್ಲ ಬಾಯ್ಲಿ. ಬಾ ಪುಟ್ಟ, ಬಿಡೆ ಬಿಡಲೇ. ಅಯ್ಯೋ ಅಯ್ಯೋ.
ನೀವ್ ಯಾಕ್ರಿ ಹೇಳ್ತೀರಾ? ನಾನು ಅಳ್ಬೇಕು.
ಅಯ್ಯೋ, ನಮ್ಮ ಗುರುನಿಗೆ ಒಂದು ಲಕ್ಷ ಕೊಟ್ಟೆ, ಆದ್ರೆ ಈ ರೇಂಜ್ಗೆ ಅವ್ರು ನನಗೆ ಏನು ಹೇಳ್ಕೊಟ್ಟಿಲ್ವೇ ಗುರುಣಿ.
ಅಂದ್ರೆ ನೀವೇನು ಕಲ್ತಿಲ್ವಾ?
ನಾನು ಏನು ಕಲ್ತೇ ಇಲ್ವಾ? ಅಕ್ಕ.